ನಾನು ಸೌಮ್ಯ ಸತೀಶ್. ಮತ್ತೊಮ್ಮೆ ಪ್ರಥಮ ಸ್ಥಾನ ಉಳಿಸಿಕೊಂಡ ಬಸವೇಶ್ವರ ಕಾಲೇಜು. 2024ರ ದ್ವಿತೀಯ ಪಿಯುಸಿಯ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ತಿಪಟೂರಿನ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಅಮರೇಶ್ ರಾಥೋಡ್ ಎಂಬ ವಿದ್ಯಾರ್ಥಿ 600ಕ್ಕೆ 588 ಅಂಕಗಳನ್ನು ಪಡೆಯುವ ಮೂಲಕ ಕಲಾ ವಿಭಾಗದಲ್ಲಿ ತುಮಕೂರು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಜೊತೆಗೆ ಅದೇ ಕಾಲೇಜಿನ ಕುಮಾರ್ ಜಿ ಎಂಬ ವಿದ್ಯಾರ್ಥಿಯು 600ಕ್ಕೆ 586 ಅಂಕಗಳನ್ನು ಹಾಗೂ ಪ್ರವೀಣ್ ಎಂಬ ವಿದ್ಯಾರ್ಥಿಯು 600ಕ್ಕೆ 585 ಅಂಕಗಳನ್ನು ಪಡೆಯುವ ಮೂಲಕ ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಕಾಲೇಜಿನಲ್ಲಿರುವ ಕಲಾ, ವಾಣಿಜ್ಯ, ವಿಜ್ಞಾನ ವಿಭಾಗಗಳಿಂದ ಒಟ್ಟು 123 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ 47 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಪಡೆಯುವುದರೊಂದಿಗೆ ಒಟ್ಟು 106 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಕಾಲೇಜಿನ ಒಟ್ಟಾರೆ ಫಲಿತಾಂಶ 90% ಬಂದಿದೆ ಎಂದು ತಿಳಿಸಲು ಹರ್ಷಿಸುತ್ತೇವೆ. ಕಾಲೇಜಿನ ಉತ್ತಮ ಫಲಿತಾಂಶಕ್ಕೆ ಸಹಕರಿಸಿದ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಬೋಧಕ ಬೋಧಕೇತರ ವರ್ಗದವರಿಗೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಎಸ್ಎಲ್ ಪುಷ್ಪಾರವರು ಹಾಗೂ ಆಡಳಿತ ಅಧಿಕಾರಿಗಳಾದ ಶ್ರೀಯುತ ಎಚ್ಎನ್ ಹಾಲಪ್ಪನವರು ಅಭಿನಂದಿಸಿದ್ದಾರೆ.
ನಮ್ಮ ಬಸವೇಶ್ವರ ಕಾಲೇಜಿನಲ್ಲಿ ಈ ವರ್ಷ 23-24ನೇ ಸಾಲಿನ ರಿಸಲ್ಟ್ನಲ್ಲಿ 127 ವಿದ್ಯಾರ್ಥಿಗಳು ಎಕ್ಸಾಮಿಗೆ ಕಟ್ಟಿದ್ರು. ಅದರಲ್ಲಿ 23 ಜನ ಎಕ್ಸಾಮನ್ನು ಬರೆದಿದ್ರು. ನಾಲ್ಕು ಜನ ಅಬ್ಸೆಂಟ್ ಆಗಿ 18 ಜನ ಫೇಲ್ ಆಗಿದ್ದಾರೆ. 47 ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಫಸ್ಟ್ ಕ್ಲಾಸ್ 43 ಜನ ಇದ್ದಾರೆ, ಸೆಕೆಂಡ್ ಕ್ಲಾಸ್ 12 ಜನ ಇದ್ದಾರೆ, ಫಸ್ಟ್ ಕ್ಲಾಸ್ನಲ್ಲಿ ಮೂರು ಜನ ಇದ್ದಾರೆ. ಸಬ್ಜೆಕ್ಟ್ ವೈಸ್ ಹೈಯೆಸ್ಟು ಕನ್ನಡದಲ್ಲಿ 100ಕ್ಕೆ 100 ಒಬ್ಬ ವಿದ್ಯಾರ್ಥಿ ತೊಗೊಂಡಿದ್ದಾನೆ. ಹಿಸ್ಟ್ರಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100 ತೊಗೊಂಡಿದ್ದಾರೆ. ಪೊಲಿಟಿಕಲ್ ಸೈನ್ಸಲ್ಲಿ ಒಬ್ಬ ವಿದ್ಯಾರ್ಥಿ, ಎಜುಕೇಷನಲ್ಲಿ 11 ಜನ ವಿದ್ಯಾರ್ಥಿಗಳು 100ಕ್ಕೆ 100 ಮಾರ್ಕ್ಸ್ ತೊಗೊಂಡಿದ್ದಾರೆ. ಇನ್ನು ಉಳಿದ ಸಬ್ಜೆಕ್ಟ್ಗಳಲ್ಲೂ 86, 90, 99 ಹೀಗೆ ಎಲ್ಲ ಸ್ಕೋರ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ತುಮಕೂರು ಜಿಲ್ಲೆಗೆ ಹೈಯೆಸ್ಟ್ ನಮ್ಮ ಕಾಲೇಜಿನ ಹುಡುಗ ಅಂಬರೀಷ್ ಅನ್ನೋನು 588, 88% ಸ್ಕೋರ್ ಮಾಡಿ ಹೈಯೆಸ್ಟ್ ಬಂದಿದ್ದಾನೆ. ಸೆಕೆಂಡು 586, ಅಂದರೆ 87% ತೊಗೊಂಡು ಸೆಕೆಂಡ್ ಪ್ಲೇಸಿಗೆ ಬಂದಿದ್ದಾನೆ. ಇನ್ನೊಬ್ಬ ಪ್ರವೀಣ್ ಅನ್ನೋ ಹುಡುಗ 585 ಮಾರ್ಕ್ಸ್ ತೊಗೊಂಡು ಥರ್ಡ್ ಪ್ಲೇಸ್ನಲ್ಲಿದ್ದಾನೆ ಇಡೀ ತುಮಕೂರು ಡಿಸ್ಟಿಕ್ಕಿಗೆ. ಈ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಿಂದ ನಾವು ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರಾಂಶುಪಾಲರು ಮತ್ತು ಲೆಕ್ಚರ್ಸ್ಗಳು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.